ಸರ್ ಒಂದ್ ಅವಕಾಶ ಕೇಳಬೇಕು ಅವ್ರಿ ಕೇಳಿಸ್ಕೊಡಿ ಚುಚ್ಚೋಗಿತ್ತು ಜನಕಾರಿ ಯಾವಾಗ ಮಾತಾಡ್ಬೇಕು ಅಲ್ಲ ಇದು ಏನಪ್ಪ ಕೊಡ್ತೀವಿ ಕಾನೂನು ಕೈ ಮಾತಾಡುವಂತ ಮುಂಚೆ ನಾವು ಕೈ ಮಾಡಿಲ್ಲ ಸರ್ ಕಪ್ಪು ಮಸಿ ಬಳಿಯೋದಕ್ಕೆ ಪ್ರಯತ್ನ ಮಾಡಿದೀವಿ ನೋಡಿ ಅವೆಲ್ಲ ಮಾಡಕ್ ಹೋಗ್ಬಾರ್ದಲ್ಲ ಕಪ್ಪು ಮಸಿ ಬಳಿಯೋದಕ್ಕೆ ಟ್ರೈ ಮಾಡಿದೀವಿ ಕಾನೂನು ಸರ್ ಇವಾಗ ನಾವು ತಪ್ಪು ಮಾಡಿ ಆಯ್ತು ಸರ್ ನಿಮ್ಮ ಕಚ್ಚಾರದಲ್ಲಿ ತಪ್ಪು ಅಂದ್ರೆ ಮೇಲೆ ಎಫ್ಐಆರ್ ಮಾಡಿ ಸರ್ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಅವ್ರು ಮಾಡಿರ್ತಕ್ಕಂಥ ತಪ್ಪು ಸರ್ ಸರ್ ಕಟ್ಟ ಕಡೆಯ ಕೂಡ ಬಾಬಾ ಸಾಹೇಬ್ ರೋಡ್ ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಿರ್ತ ಜೀವನ ಮಾಡಿರ್ತಕ್ಕಂಥದ್ದು ಇದು ನಾವು ಖಂಡಿಸ್ತೀವಿ ಸರ್ ಈ ಕಣಸಪ್ಪ ಒಳ್ಳೇದು ನೀವು ಮಾಡ್ರಿ ನೀವೇನೇನ್ ಕಾನೂನು ವ್ಯಾಪ್ತಿ ಮಾಡ್ಕೋ ಮಾಡ್ರಿ ಬಟ್ ಇಲ್ಲಿ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರ ಸರ್ ಮಾಡಿಲ್ಲ ಸ್ಟೇಷನ್ ಸರ್ ಇದು ಸಾರ್ವಜನಿಕರೂ ಎಸ್ ಪಿ ಸಾಹೇಬ್ರು ಎಸ್ ಪಿ ಸಾಹೇಬ್ರು ಆಫೀಸ್ ಮುಂದೆ ಮಾಡಿರ್ತಕ್ಕಂಥದ್ದು ಅದು ಕೂಡ ಸಾರ್ವಜನಿಕರ ತಪ್ಪಾಗ್ತದೆ ನೋಡೋದು ಏನಿದ್ರು ರೈಟಿಂಗ್ ಅಲ್ಲಿ ಬರ್ಕೊಡ್ರಿ ನೀವೇನ್ ಕೊಡ್ತೀರ ಕಂಪ್ಲೇಂಟ್ ಅದ್ರ ಬಗ್ಗೆ ಸಮಾಜ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತಾರೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ ಕೊಡ್ತಾ ಇದಾರೆ ದೂರ್ ಕೊಟ್ಟಿದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫ್ಐಆರ್ ಮಾಡಕ್ ಸಾಧ್ಯ ಇದೆಯಾ ಇಲ್ಲ ತಾನೆ ಇಲ್ಲಿ ನಿಮ್ಗೆ ಕಾನೂನು ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಎಲ್ಲಾ ಕಡೆ ದೂರ್ ಕೊಡ್ತಾ ಇರಬೇಕಾದ್ರೆ ಎಲ್ಲಾ ಕಡೆ ಎಫ್ಐಆರ್ ಆಗೋದಿಲ್ಲ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ ಈಗ ನಾವು ಇಲ್ಲಿ ನಿಮ್ಮ ದೂರ ಕೊಟ್ರುವೆ ನೀವು ನಾನು ತಗೊಂಡೆ ಎಲ್ಲ ಆಗಿದೆ ಇನ್ಸ್ಟಾದಲ್ಲಿ ಕಳಿಸ್ಕೊಡ್ತೀನಿ ಇಲ್ಲ ನೀವು ಮ್ಯಾನೇಜ್ ಮಾಡಕ ಹೊರದ್ರು ತಪ್ಪಲ್ಲ ನಾವು ಮ್ಯಾನೇಜ್ ಮಾಡಿಲ್ಲ ತಪ್ಪು ಮಂಜು ಮಾಡಕ ಹೋಗಬಾರದು ಈ ಒಂದು ಸಂಘಟನೆಯಲ್ಲಿ ಇದ್ದಿರಾರೆ ನಾವು ಮ್ಯಾನೇಜ್ ಮಾಡಿಲ್ಲ ಇಲ್ಲಿ ಫೋಟೋಸ್ ಇದೆ ವಿಡಿಯೋಸ್ ಇದೆ ಇಲ್ಲ ಮ್ಯಾನೇಜ್ ಯಾರು ಮಾಡಿಲ್ಲ ಮಾಡಕ ನಾವು ಗುಮಸಿ ಬಳಿಯೋದಕ್ಕೆ ಸಂವಿಧಾನದ ಬಗ್ಗೆ ಸಾರಿ ಖೇಳ್ಸೋದು ಬಿಡ್ಸೋದು ಅವ್ರ ವಿವೇಚನೆಗೆ ಬಿಟ್ಟಿದ್ದು ನಾನು ফোর্স ಮಾಡಕ ನನ್ಗೆ ನಾನು ಏನ್ ಡ್ಯೂಟಿಗೆ ನಾನು ಮಾಡಬೇಕು ನಾನು ذکر ذکر پرتقے ذکرہ ذکرہ پرتقے ذکرہ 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 ನನಗೆ ಒಂದು ನಿಮಿಷ ಅವಕಾಶ ಕೊಡಿ ಸರ್ ಒಂದು ಒಂದೇ ನಿಮಿಷ ಮಾತಾಡೋ ಸರ್ ನೀವು ಮಾತಾಡಿದ ಬಗ್ಗೆ ಮಾತಾಡಕ್ಕೆ ನಿಮ್ಗೆ ಏನು ಯೋಗ್ಯತೆ ಇದೆ ಸರ್ ಒಂದು ನಿಮಿಷ ನಿಮ್ಗೆ ಯೋಗ್ಯತೆ ಏನಿದೆ ಮಾತಾಡ್ತೀವಿ ಕೈ ಮಾಡಿ ಆಯ್ತು ಆಯ್ತು ಖುಷಿ ಮಾಡಿರಿ ಬಾಬಾ ಸಾಹೇಬ್ ಯಾರ್ಯಾವತಾಡಬೇಕು દેશ વિચારો સમય કહેવાય